ಬಿಜೆಪಿ ನಾಯಕರು ಟೀಚರ್ಸು ದಸರಾ ಮಾಡೋದು ಬೇಡವಾ ಅನ್ನೋ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ.
ಅಂತ ಪ್ರಶ್ನೆ ಮಾಡ್ತಿದ್ದಾರೆ.
ನರೇಂದ್ರ ಮೋದಿಯವರು ಜಾತಿ ಗಣತಿ ಮಾಡ್ತಾರಂತೆ, ಯಾರಿಂದ ಮಾಡಿಸ್ತಾರಂತೆ? ಹಾಂ, see, I am very happy. ನೀವು ಕೇಳ್ತಕ್ಕಂಥ ಪ್ರಶ್ನೆ ಇದೆಯಲ್ಲ, ನೀವು ಕೇಳ್ತಕ್ಕಂಥ ಪ್ರಶ್ನೆ ಸೋಶಿಯೋ ಎಕನಾಮಿಕ್ ಅಂತ ಕೇಳಿದ್ರಲ್ಲ, ಅದಕ್ಕೆ ಸಂತೋಷ ಆಯಿತು. ಯಾಕೆಂದರೆ ಮಾಧ್ಯಮದಲ್ಲಿ ಯಾವ ರೀತಿ ರೂಪುಗೊಂಡಿದೆ ಅಂದರೆ, ಈ BJPಯವರು ಮಾಡಿರ್ತಕ್ಕಂಥ ಕೆಲಸಕ್ಕೆ ಜಾತಿ ಸಮೀಕ್ಷೆ, ಜಾತಿ ಸಮೀಕ್ಷೆ. ಸಿ, ಸಾಮಾಜಿಕವಾಗಿ ಯಾವುದೇ ಕಾನೂನು ತರಬೇಕಾದ್ರೆ ಏನಾಗ್ತದೆ ಅಂದರೆ, ಯಾರು ಕಷ್ಟದಲ್ಲಿರ್ತಾರೆ ಅವರಿಗೆ ಮೇಲ್ ತರ್ತಕ್ಕಂಥದ್ದು, ಅವರು ಎಷ್ಟು ಜನರಿದ್ದಾರೆ ಅಂಥೇಳಿ ನೋಡ್ತಕ್ಕಂಥದ್ದು. ಸಾಂಪ್ರದಾಯಿಕವಾಗಿ ನೀವು ಅನ್ಟಚಬಲ್ಸು, ಅಸ್ಪೃಶ್ಯತೆ ಇದೆಲ್ಲ ಹೆಂಗೆ ನಿವಾರಣೆ ಆಯಿತು, ನಿಮಗೆ SC ST ಅಂತೇಳಿ ರಿಸರ್ವೇಷನ್ಸ್ ಹೆಂಗೆ ಕೊಟ್ಟು, ಸ್ವಲ್ಪ ಹಿಸ್ಟ್ರಿ ತಿಳ್ಕೊಬೇಕು BJPಯವರಿಗೆ. BJPಯವ್ರಿಗೆ ಗಣೇಶ ಹಬ್ಬ ಬಂದ ತಕ್ಷಣ ಅವರಿಗೆ ಗಲಾಟೆ ಮಾಡೋ ಹಬ್ಬ. ಯಾವ್ದಾದ್ರು ಎರಡು ಧರ್ಮದ್ದು ಸಂಭ್ರಮ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ವಿರುದ್ಧ ಹೆಂಗೆ ಏನು ಮಾಡಬೇಕು ಅಂತ ಹೇಳಿ ನೋಡಿ. ಇಂಥ ವಿಚಾರಕ್ಕೆ ಏನಾದರೂ ತಪ್ಪಾದರೆ, ಅದು ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಮತ್ತು ಕ್ರಿಶ್ಚಿಯನ್ಸ್ ಇರ್ಬೋದು, ನಮ್ಮ ದೇಶದಲ್ಲಿ ಎಲ್ಲರಿಗೂ ಒಂದು ಸಂವಿಧಾನ ಮತ್ತು ಕಾನೂನಿದೆ. ಆ ಕಾನೂನು ಶಿಕ್ಷೆ ಕೊಡ್ತಕ್ಕಂಥದ್ದನ್ನು ನಾವು ಮುಂದೆ ತರಬೇಕಾಗತ್ತೆ ಅಷ್ಟೇ. ಅವ್ರ ಜಾತಿ ನೋಡಿ ಧರ್ಮ ನೋಡಿ ತರ್ತಕ್ಕಂಥದ್ದು ಅದು ಸಂಪ್ರದಾಯ ಅಲ್ಲ. ಆದರೆ ಈ ಏನು ಸಿದ್ದರಾಮಯ್ಯ ಸಾಹೇಬರು ವಿಶೇಷವಾಗಿ 10 ವರ್ಷದ ಹಿಂದೆನೆ, ಯಾಕೆಂದ್ರೆ ನಾವು ಅವಾಗ ವಿರೋಧ ಪಕ್ಷದಲ್ಲಿದ್ವಿ, ಇದನ್ನು ಸಮಾನತೆ ತರ್ತಕ್ಕಂಥದ್ದು ವಿಚಾರಗಳನ್ನು ಮತ್ತು ಹೊರಗಡೆಗೆ ಕೆಲವು ವಿಚಾರಗಳನ್ನು ಚರ್ಚೆಗೆ ಬಂದಾಗ ಅದನ್ನು ಗಮನ ತಗೊಳ್ತಕ್ಕಂಥದ್ದು. ಈಗ ಮಾದರ ಕ್ರಿಶ್ಚಿಯನ್ಸು ಅಂತ ಹೇಳಿ ಬಂತು. ನಾನೇ ಮೊನ್ನೆ ಒಂದು ಬಸವಣ್ಣವರ ಒಂದು ಯಾತ್ರೆ ನಡೀತಾ ಇದೆ, 4ನೇ ತಾರೀಕು ಸಮಾರೋಪ, 5ನೇ ತಾರೀಕಿಲ್ಲಿ ಇದರಲ್ಲಿದೆ, ಇಲ್ಲಿ ಪ್ಯಾಲೇಸಲ್ಲಿ. ಅಲ್ಲಿ ಎಲ್ಲ ಸ್ವಾಮೀಜಿಗಳು ಇದ್ದರು, ಭಾಳ ಜನರಿದ್ದರು. ಅವ್ರ ಎದುರುಗಡೆನೆ ನನಗೆ ಚಿತ್ರದುರ್ಗ ಸ್ವಾಮೀಜಿಯವರು ಹೇಳಿದರು, ಮಧುವರೇ ದಯವಿಟ್ಟು ನೀವು ಕೂಡ ಮಂತ್ರಿ ಆಗಿದ್ದೀರಿ, ನೀವು ಕೂಡ ಮಾತಾಡ್ತಕ್ಕಂಥ ಹಕ್ಕಿದೆ, ದಯವಿಟ್ಟು ನಾಳೆ ಮಂತ್ರಿಮಂಡಲದಲ್ಲಿ ಅಲ್ಲ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿ ಈ ಕ್ರಿಶ್ಚಿಯನ್ ಅಂತ ಪದನ ತೆಗಿಬೇಕಂತ. ನನಗೂ ಅದು ಸರಿ ಅನ್ನಿಸ್ತು. ಅದಾದಮೇಲೆ ನಾ ಕ್ಯಾಬಿನೆಟಲ್ಲಿ ನಾನು ಕೂಡ ಬೇರೆಯವರೆಲ್ಲರೂ ಮಾತಾಡ್ದಂಗೆ ನಾನು ಕೂಡ ಹೇಳ್ದವನೇ, ಜಾತಿನೇ ಒಂದು ಧರ್ಮಕ್ಕೆ ಒಂದು ಜಾತಿ ಒಂದು ಧರ್ಮದಲ್ಲಿ ಉಪಜಾತಿಗಳಿರ್ತವೆ, ಒಂದು ಜಾತಿನ ಹೋಗಿ ಬೇರೆ ಧರ್ಮಕ್ಕೆ ತರ್ತಕ್ಕಂಥದ್ದು ಎಲ್ಲೋ ಒಂದು ರೀತಿಯಲ್ಲಿ ಕನ್ಫ್ಯೂಷನ್ ಆಗ್ತಾ ಇದೆ. ಅದು ಜನರಲ್ಲಿ ಚರ್ಚೆನೂ ಕೂಡ ಬಂದಿದೆ. ಇದು ಅರ್ಥಪೂರ್ಣವಾಗಿರ್ತಕ್ಕಂಥ ಚರ್ಚೆ. ಅದಕ್ಕೋಸ್ಕರ ನೀವು ದಯವಿಟ್ಟು ಇದನ್ನು ಚರ್ಚೆ ಮಾಡಬೇಕು ಅಂದಾಗ ಮೊನ್ನೆ ಪಾಪ ಶಿವರಾಜ್ ತಂಗಡಗಿರಿ ಅವ್ರನ್ನೂ ಅಷ್ಟು ಆ ಕಡೆಯಿಂದ ಈ ಕಡೆ ಕೂರಿಸಿ ಅವ್ರು ಹೇಳಿದರು, ಹಿಂಗಿಂಗಿದೆ ಹಿಂಗಿಂಗಿದೆ ಅಂತ. ಇಲ್ಲ ಸರ್, ಇದು ಜನರೇ ಆಯ್ಕೆ ಮಾಡಿಬಿಟ್ಟಿದ್ದಾರೆ, ಜನರೇ ಕೊಟ್ಟಿರೋದು. ಜನರು ಏನು ಮಾಡ್ತಾರೆ ಹೇಳ್ತಾರೆ ಹಿಂಗಿಂಗೆ ನಮ್ದು ಹಿಂಗೆ ಬರ್ಸಿ ಅಂತ. ಈಗ ಯಾರೊಬ್ರು ಈಗ ಇಳವಾಸು ಕೇರಳದಲ್ಲಿ ಅವ್ರು ಕ್ರಿಶ್ಚಿಯನ್ಸ್ ಕನ್ವರ್ಟ್ ಆಗಿದ್ದಾರೆ, ನಾವು ಇಳವ ಕ್ರಿಶ್ಚಿಯನ್ಸ್ ಅಂದ್ಬಿಡ್ತಾರೆ. ಸೊ ಅದು ಸಂಬಂಧನೇ ಬರಲ್ಲ. ಇಳವಾಸು ಕ್ರಿಶ್ಚಿಯನ್ಸಿಗೆ ಕನ್ವರ್ಟ್ ಆದೋ ಕ್ರಿಶ್ಚಿಯನ್ಸ್ ಆಗ್ತಾರೆ. ಸೊ ಇಂಥ ಚರ್ಚೆ ಬಂದಾಗ ಗೊಂದಲ ಸೃಷ್ಟಿಯಾಗುತ್ತೆ, ನಮ್ಮಿಂದ ಆಗೋದು ಬೇಡ ಅಂತ ಹೇಳಿ ಅದನ್ನು ಇಲ್ಲ ಈ ಕ್ರಿಶ್ಚಿಯನ್ಸ್ ಪದ ತೆಗಿಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಹೇಳಿದ್ದಾರೆ, ಸ್ಪಂದನೆ ಮಾಡಿದ್ದಾರೆ. ಬಟ್ BJP ಅವರು ಹೇಳಿರೋದೆಲ್ಲ ಸತ್ಯ, ಚಾನ್ಸೇ ಇಲ್ಲ ಅವರ ಅಪನಾಣಗಳು ತಿಳ್ಕೊಬಿಡಿ.